ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಇವತ್ತು ಭಾನುವಾರ ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಯಾಕೆ ಅಂದರೆ ಇವತ್ತು ಪುಷ್ಯ ನಕ್ಷತ್ರ ಬಂದಿದೆ. ಭಾನುವಾರ ಏನಾದರೂ ಪುಷ್ಯ ನಕ್ಷತ್ರ ಏನಾದರೂ ಬಂತು ಅಂದರೆ ನಾವು ರವಿ ಪುಷ್ಯಾಮೃತ ಯೋಗ ಅಂತ ಕರಿತೀರಿ. ಇನ್ನು ಗುರುವಾರ ಇದೇ ರೀತಿಯಾಗಿ ಪುಷ್ಯ ನಕ್ಷತ್ರ ಬಂದರೆ ಗುರು ಪುಷ್ಯಾಮೃತ ಯೋಗ ಅಂತ ಕರಿತೀರಿ. ಇದು ವರ್ಷದಲ್ಲಿ 2-3 ಬಾರಿ ಮಾತ್ರ ಬರೋದು ಸ್ನೇಹಿತರೆ. ಹಾಗಾಗಿ ಇಂತಹ ದಿನಗಳಲ್ಲಿ ನೀವು ಏನಾದರೂ ವ್ರತ ಮಾಡ್ತೀನಿ ಅಂದರೆ ವ್ರತಗಳನ್ನು ಶುರು ಮಾಡೋದಾಗಲಿ, ಅಥವಾ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ಖರೀದಿ ಮಾಡ್ತೀನಿ ಏನಾದರೂ ಬೆಳ್ಳಿ ತೊಗೊಳ್ಳೋದಾಗಲಿ, ಅಥವಾ ಬಂಗಾರವನ್ನು ತೊಗೊಳ್ಳೋದಾಗಲಿ, ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆಯನ್ನು ತೊಗೊಳ್ಳೋದು, ಹಾಗೆಯೇ ಅರಿಶಿನ ಕುಂಕುಮ ಬಳೆಯನ್ನು ತೊಗೊಳ್ಳೋದು, ಈ ರೀತಿಯಾಗಿ ಬೇಕಾಗಂಥ ದಿನಸಿ ಆಗ್ಬೋದು, ಹಾಲು ಮೊಸರು, ಈ ರೀತಿಯಾಗಿ ಈ ದಿನ ನೀವು ಖರೀದಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಈ ದಿನ ನೀವು ಸಂಜೆ 7:07 ದೀಪ ಹಚ್ಚುವ ಸಮಯದಲ್ಲಿ ದೀಪದಲ್ಲಿ ಈ ಒಂದು ವಸ್ತುವನ್ನು ಹಾಕಬೇಕಾಗತ್ತೆ. ಯಾಕೆ ಅಂದರೆ 7ನೇ ತಿಂಗಳು 7ನೇ ತಾರೀಕು 2024 ಈ ದಿನ ನೀವು ಸಂಜೆ ದೀಪ ಹಚ್ಚಬೇಕಂದ್ರೆ ಈ ಕೆಲಸವನ್ನು ಮಾಡಬೇಕಾಗತ್ತೆ. ನಂತರ ನೀವು ವಾರಾಹಿ ಅಮ್ಮನ ಮಂತ್ರವನ್ನು 7 ಸಾರಿ ಹೇಳ್ಕೊಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಹೇಳ್ಕೊಳ್ಳೋದ್ರಿಂದ ನಿಮಗೆ ಎಷ್ಟೋ ದಿನಗಳಿಂದ ನಿಮ್ಮ ಕೆಲಸ ಆಗದೇ ಇರೋವಂಥ ಕೆಲಸಗಳು ಕೂಡ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾವ ಮಂತ್ರವನ್ನು ಹೇಳ್ಕೋಬೇಕು, ಇನ್ನು ದೀಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು, ಹಾಗೆಯೇ ವಾರಾಹಿ ದೇವಿಯನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಇದನ್ನು ಕೂಡ ಪೂರ್ತಿ ವಿವರಣೆಯಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆ ಮನಿ ಸೇವಿಂಗ್ ಅಂತಂದರೆ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಒಂದು ಉಂಡಿ ಇಡ್ತಾ ಇದ್ರಿ. ಹಾಗಾಗಿ ಆ ಉಂಡಿಯನ್ನು ನಾನು ಇವತ್ತು ಎಷ್ಟು ನಾನು ಉಂಡಿಯಲ್ಲಿ ಕಲೆಕ್ಟ್ ಆಗಿದೆ, ಯಾವ ರೀತಿಯಾಗಿ ಸೇವ್ ಮಾಡಿದೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ತಾಮ್ರದ ಚೆಂಬನ್ನು ಈ ರೀತಿಯಾಗಿ ಇಟ್ಟು ಅದಕ್ಕೆ ನೋಡಿ ಈ ಥರ ಬಟ್ಟೆಯನ್ನು ಕಟ್ಟಿದ್ದೆ. ಅಂದರೆ ಬಿಳಿ ಬಟ್ಟೆಯನ್ನು ನಾನು ಯೆಲ್ಲೋ ಕಲರ್ ಬಟ್ಟೆ ಅರಿಶಿಣದ ನೀರಿನಲ್ಲಿ ಮಾಡಿಕೊಂಡು ನಾನು ಈ ರೀತಿಯಾಗಿ ಕಟ್ಟಿದ್ದೆ. ಇದನ್ನು ಯಾವ ದಿನ ಶುರು ಮಾಡೋದು ಅನ್ನೋದಾದರೆ ಲಾಸ್ಟ್ ಇಯರು ಕೃಷ್ಣ ಜನ್ಮಾಷ್ಟಮಿ ದಿನ ನಾನು ತಿಳಿಸ್ಕೊಟ್ಟಿದ್ದೆ. ಈ ದಿನ ತುಂಬಾ ಒಳ್ಳೆ ದಿನ, ಇವತ್ತು ಸೇವ್ ಮಾಡಿ ಅಂತ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ನಾನು ಅವತ್ತಿಂದನೇ ಶುರು ಮಾಡಿದ್ದು ಸ್ನೇಹಿತರೆ. ನಾನು ಯಾವ ರೀತಿಯಾಗಿ ಸೇವ್ ಮಾಡಿದೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ಎಷ್ಟೊಂದು ದುಡ್ಡು ಕಲೆಕ್ಟ್ ಆಗಿದೆ ನೋಡಿ. ನಾನು ಯಾವ ಪ್ರತಿ ತಿಂಗಳು ಈ ಉಂಡಿಯಲ್ಲಿ ಹಾಕ್ತಾಯಿದ್ದೆ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಇಟ್ಟಿದ್ದೆ. ಇದು ಯಾವ ರೀತಿಯಾಗಿ ನಾನು ಕಲೆಕ್ಟ್ ಮಾಡ್ತಾ ಇದ್ದೆ ಅನ್ನೋದಾದರೆ, ನಮಗೀಗ ಎಲೆಕ್ಟ್ರಿಸಿಟಿ ಬಿಲ್ಲು ಗೌರ್ಮೆಂಟಿಂದ ಎಲ್ಲರಿಗೂ ಫ್ರೀ ಇದೆ ಸ್ನೇಹಿತರೆ. ಹಾಗಾಗಿ ನನಗೆ 1,500 ಬಿಲ್ ಬರ್ತಾಯಿತ್ತು. ನಾನು ಅದ್ರ ಜೊತೆ ನಾನು ಇನ್ನು 500 ರೂಪಾಯಿ ಸೇರಿಸಿ ಪ್ರತಿ ತಿಂಗಳು ನಾನು ಈ ಉಂಡಿಗೆ ಹಾಕ್ತಿದ್ದೆ. ಯಾಕೆಂದರೆ ನಾವೀಗ 1,500 ಕಟ್ಟೋ ಹಾಗಿಲ್ವಲ್ಲ ಲೈಟ್ ಬಿಲ್ಲು, ಹಾಗಾಗಿ ಅದನ್ನು ನಾನು ಸೇವ್ ಮಾಡೋದಕ್ಕೋಸ್ಕರ ಈ ರೀತಿಯಾಗಿ ಇದರಲ್ಲಿ ಅದಕ್ಕೆ ಇನ್ನೊಂದು 500 ರುಪೀಸ್ ಎಕ್ಸ್ಟ್ರಾ ಮಾಡಿ ನಾನು ಈ ಉಂಡಿಯಲ್ಲಿ ಹಾಕ್ತಾಯಿದ್ದೆ. ಇನ್ನು ನಾನು ಯೋಗ ಟೀಚರು, ಹಾಗಾಗಿ ನನಗೆ ಕ್ಲಾಸಿಗೆ ಬರ್ತಾರಲ್ಲ ಅವರು ಅಡ್ವಾನ್ಸ್ ಕೊಟ್ಟಿರ್ತಾರೆ, ಹಾಗೆಯೇ ಮಂತ್ಲಿ ಮಂತ್ಲಿ ಫೀಸ್ ಕೂಡ ಕೊಡ್ತಾರೆ. ಹಾಗಾಗಿ ಆ ಫೀಸನ್ನು ಕೂಡ ನಾನು ನನಗೆ ಪರ್ಸ್ನಲ್ಗೆ ಅಂತ ಖರ್ಚು ಮಾಡ್ಕೊಂಡೆ ನಾನು ಈ ರೀತಿಯಾಗಿ ವರಮಹಾಲಕ್ಷ್ಮಿ ಹಬ್ಬದ ಹುಂಡಿಗೆ ನಾನು ಇದನ್ನೆಲ್ಲ ನಾನು ಸೇವ್ ಮಾಡಿ ಇದರಲ್ಲಿ ಇಡ್ತಾ ಇದ್ದೆ. ನಾನು ಜೋಡಿಸಿರೋಂಥ ದುಡ್ಡು ಎಷ್ಟಾಗಿತ್ತು ಅನ್ನೋದಾದರೆ 25,020 ರೂಪಾಯಿ ಆಗಿತ್ತು. ಸ್ವಲ್ಪ ಚೇಂಜ್ ಇತ್ತು, ಒಂದು 3 ರೂಪಾಯಿ ಆಗಷ್ಟು ಚೇಂಜ್ ಇತ್ತು ಸ್ನೇಹಿತರೆ. ಇಷ್ಟು ಅಮೌಂಟನ್ನು ನಾನು ಸೇವ್ ಮಾಡಿದ್ದೆ. ಅದೇ ರೀತಿಯಾಗಿ ನೀವು ಎಷ್ಟು ಅಮೌಂಟ್ ಸೇವ್ ಮಾಡಿದ್ದೀರಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನೀವು ಕಾಮೆಂಟಲ್ಲಿ ನನಗೆ ತಿಳಿಸಿ. ಇನ್ನು ಯಾವ ರೀತಿಯಾಗಿ ಸೇವ್ ಮಾಡಿದ್ರಿ, ನಾನು ಇಲ್ಲಿ ಎರಡೇ ರೀತಿಯಾಗಿ ನಾನು ಅಂದರೆ ನಮ್ಮದು ಎಲೆಕ್ಟ್ರಿಸಿಟಿ ಬಿಲ್ಲು ಮತ್ತು ನಾನು ಹಾಗೆ ಯೋಗ ಕ್ಲಾಸಿಗೆ ಬಂದ ಫೀಸು ಎರಡನ್ನು ಮಾತ್ರ ನಾನು ಸೇವ್ ಮಾಡಿ ನಾನು ಉಂಡಿಯಲ್ಲೇ ನಾನು ಇಟ್ಟಿದ್ದೆ. ಹಾಗೆ ನೀವು ಯಾವ ರೀತಿಯಾಗಿ ನೀವು ಸೇವ್ ಮಾಡಿದಿರಿ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಸೇವ್ ಮಾಡ್ತಾರೆ. ಹಾಗಾಗಿ ನೀವು ಯಾವ ರೀತಿಯಾಗಿ ಉಳಿತಾಯ ಮಾಡಿದ್ರಿ ಅಂತ ಅದನ್ನು ಕೂಡ ಕಾಮೆಂಟಲ್ಲಿ ತಿಳಿಸಿ. ದುಡ್ಡನ್ನು ಕೌಂಟ್ ಮಾಡಬೇಕಂದ್ರೆ ನಾವು ಯಾವ ರೀತಿಯಾಗಿ ಕೌಂಟ್ ಮಾಡಬೇಕು ಅಂತಲೂ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಯಾವುದೇ ಕಾರಣಕ್ಕೂ ಎಂಜಲ್ ಹಚ್ಚಿ ನಾವು ದುಡ್ಡನ್ನು ನಾವು ಅಂದರೆ ಲಕ್ಷ್ಮಿಗೆ ಮುಖಕ್ಕೆ ಎಂಜಲ್ ಹಚ್ಚಿದ್ರೆ ಕೋಪ ಬರುತ್ತಲ್ಲ, ಅದೇ ರೀತಿಯಾಗಿ ನಾವು ಕೂಡ ಮನೆಗಳಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಳ್ಳಿ, ಸೈಡಲ್ಲಿ ನೀರು ಇಟ್ಕೊಂಡು ಕೌಂಟ್ ಮಾಡಬೇಕಾಗತ್ತೆ. ಇನ್ನು ನೋಡಿ, ನಾನು ಈ ರೀತಿಯಾಗಿ ನಿಮ್ಮ ಕಡೆ ಬರೋ ರೀತಿಯಾಗಿ ದುಡ್ಡನ್ನು ಈ ರೀತಿಯಾಗಿ ಯಾವಾಗಲೂ ಕೌಂಟ್ ಮಾಡಬೇಕು. ಒಬ್ಬೊಬ್ಬರು ಹಿಂಗೆ ಸೈಡಿಗೆಲ್ಲ ಕೌಂಟ್ ಮಾಡ್ತಾರಲ್ಲ, ಆ ರೀತಿಯಾಗಿ ಯಾವತ್ತೂ ಮಾಡಬಾರ್ದು. ಅಂದರೆ ನಮ್ಮಿಂದ ಲಕ್ಷ್ಮಿ ಹೊರಟೋಗ್ತಾಳೆ, ಹಾಗಾಗಿ ನಮ್ಮ ಕಡೆನೇ ಬರಲಿ ಅಂತ ಈ ರೀತಿಯಾಗಿ ನಿಮ್ಮ ಕಡೆಗೆ ನೀವು ಮಹಾಲಕ್ಷ್ಮಿನ ಬರೆಸ್ಕೊಬೇಕು ಅಂದರೆ ಈ ರೀತಿಯಾಗಿ ದುಡ್ಡನ್ನು ಕೌಂಟ್ ಮಾಡಬೇಕಾಗತ್ತೆ. ಕೌಂಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಪ್ರತಿಯೊಂದಕ್ಕೂ ನಾವು ಲಕ್ಷ್ಮಿಯನ್ನು ಯಾವುದೇ ಕಾರಣಕ್ಕೂ ನಾವು ಲಕ್ಷ್ಮಿ ತುಂಬ ಚಂಚಲೆ ಅಂತ ಗೊತ್ತಿದೆ, ಹಾಗಾಗಿ ತುಂಬ ಗಲೀಜಿರೋ ಕಡೆ ಮಹಾಲಕ್ಷ್ಮಿ ಇರಲ್ಲ. ಮಹಾಲಕ್ಷ್ಮಿಯನ್ನು ನಾವು ಯಾವ ರೀತಿಯಾಗಿ ನೋಡ್ಕೊತೀರೋ ಲಕ್ಷ್ಮಿ ಕೂಡ ನಮ್ಮ ಮನೆಯಲ್ಲಿ ಅಷ್ಟೇ ಚೆನ್ನಾಗಿ ಉಳಿತಾಳೆ. ಹಾಗಾಗಿ ಲಕ್ಷ್ಮಿಯನ್ನು ನಾವು ತುಂಬ ಜೋಪಾನವಾಗಿ, ತುಂಬ ಪ್ರೀತಿಯಿಂದ, ಭಕ್ತಿಯಿಂದ ನಾವು ನೋಡ್ಕೊಬೇಕಾಗತ್ತೆ. ಇನ್ನು ಅಮ್ಮನನ್ನು ನಾವು ಮಹಾಲಕ್ಷ್ಮಿಗೆ ಅಂದರೆ ನಾವು ದುಡ್ಡನ್ನು ಎಣಿಸ್ಬೇಕಂದ್ರೆ ಎಂಜಲು ಹಚ್ಚಿ ಎಣ್ಸೋದಾಗಲಿ, ಅಥವಾ ದುಡ್ಡು ಚಿಲ್ಲರೆ ಕಾಸಿದೆ ಅಂದರೆ ಎಲ್ಲಂದ್ರಲ್ಲಿ ಎಸೆಯೋದಾಗಲಿ, ಒಬ್ಬೊಬ್ಬರ ಮನೇಲಿ ಅಲ್ಲೊಂದು ನೋಟು ಇಲ್ಲೊಂದು ನೋಟು ಈ ರೀತಿಯಾಗಿ ಕೂಡ ಇರುತ್ತೆ. ಯಾವಾಗಲೂ ಆ ಥರ ರೀತಿಯಾಗಿ ನೀವು ನೋಡ್ಕೊಂಬಿಡಿ. ಯಾವಾಗಲೂ ಒಂದು ಕಡೆ ನೀವು ಸೇರಿಸಿಡೋದು ಈ ರೀತಿಯಾಗಿ ಮಾಡಬೇಕಾಗತ್ತೆ. ಸಂಜೆ ಇವತ್ತು ರವಿ ಪುಷ್ಯಾಮೃತ ಯೋಗ ಇದೆ. ಹಾಗಾಗಿ ಸಂಜೆ ದೀಪ ಹಚ್ಚುವ ಸಮಯದಲ್ಲಿ ನೀವು ಕೈಕಾಲು ಮುಖ ತೊಳ್ಕೊಂಡಾಗಲಿ ಅಥವಾ ಸ್ನಾನ ಮಾಡ್ಕೊಂಡಾದರೂ ನೀವು ದೀಪ ಹಚ್ಚುವ ಸಮಯದಲ್ಲಿ ದೀಪದಲ್ಲಿ ಆದಷ್ಟು ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಒಳಿತು. ತುಪ್ಪದ ದೀಪ ಹಚ್ಚೋಕ್ಕಾಗಲಿಲ್ಲ ಅನ್ನೋರು ನೀವು ಮಾಮೂಲಿ ಪ್ರತಿದಿನ ಯಾವ ಎಣ್ಣೆ ಹಾಕಿ ದೀಪ ಹಚ್ತಿದ್ರೋ ಅದೇ ಎಣ್ಣೆ ಹಾಕಿ ದೀಪ ಹಚ್ಚಬೇಕಾಗತ್ತೆ. ನಂತರ 7 ಅಕ್ಷತೆ ಕಾಳನ್ನು ತೊಗೊಬೇಕಾಗತ್ತೆ. ಅದು ಎಲ್ಲೂ ಕಟ್ಟಾಗಿರಬಾರ್ದು ಅಕ್ಕಿ ಕಾಳು. ಅಂತಹ ಚೆನ್ನಾಗಿರುವಂಥ 7 ಅಕ್ಷತೆ ಕಾಳನ್ನು ತಗೊಂಡು ನೀವು ಒಂದೊಂದು ಸಾರಿನೂ ನೀವು ಅಕ್ಷತೆಯನ್ನು ಕೈಯಲ್ಲಿಟ್ಕೊಂಡು ವಾರಾಹಿ ದೇವಿಯನ್ನು ನೀವು ಸ್ಮರಣೆ ಮಾಡ್ತಾ ಓಂ ಹ್ರೀಂ ಕ್ಲೀಂ ವಾರಾಹಿ ದೇವಿಯೇ ನಮಃ ಅಂತ ಹೇಳೋದು. ಒಂದು ಅಕ್ಷತೆ ಕಾಳನ್ನು ದೀಪದಲ್ಲಿ ಹಾಕೋದು, ಅಂದರೆ ದೀಪ ಹಚ್ಚಿದಾದ ಮೇಲೆ ದೀಪದಲ್ಲಿ ಹಾಕಬೇಕಾಗತ್ತೆ. ನಂತರ ಇನ್ನೊಂದು ಅಕ್ಷತೆ ಕಾಳನ್ನು ತಗೊಳ್ಳೋದು, ಓಂ ಹ್ರೀಂ ಕ್ಲೀಂ ವಾರಾಹಿ ದೇವಿಯೇ ನಮಃ ಅಂತ ಹೇಳೋದು, ಅಕ್ಷತೆನ ಆ ದೀಪದಲ್ಲಿ ಹಾಕೋದು. ಈ ರೀತಿಯಾಗಿ 7 ಸಾರಿ ನೀವು ಅಮ್ಮನ ಮಂತ್ರವನ್ನು ಹೇಳುತ್ತಾ 7 ಅಕ್ಷತೆ ಕಾಳನ್ನ ನೀವು ದೀಪದಲ್ಲಿ ಹಾಕಬೇಕಾಗತ್ತೆ. ನಂತರ ದೀಪಕ್ಕೆ ನೀವು ಗಂಧದ ಕಡ್ಡಿಯಿಂದ ಹಾಗೆಯೇ ಕರ್ಪೂರದಿಂದ ಆರತಿಯನ್ನು ಮಾಡಿ ದೀಪಕ್ಕೆ ನಮಸ್ಕಾರ ಮಾಡ್ಕೊಬೇಕಾಗತ್ತೆ. ಇವತ್ತು ಪೀರಿಯಡ್ಸ್ ಆಗಿದ್ದೆ ಅಥವಾ ಹೊರಗಡೆ ಇದ್ದೆ ಮಾಡೋಕ್ಕಾಗಲಿಲ್ಲ ಅನ್ನೋರು ಈ 8 ದಿನದಲ್ಲಿ, ಅಂದರೆ 9 ದಿನ ಆಯಿತು, 9 ದಿನದಲ್ಲಿ ನಿನ್ನೆ ಒಂದಿನ ನಮಗೆ ಆಗಿದೆ. ಹಾಗಾಗಿ ಇನ್ನು 8 ದಿನದಲ್ಲಿ ನಿಮ್ಗೆ ಯಾವ ದಿನ ಆಗುತ್ತೋ ಒಂದು ದಿನವಾದರೂ ನೀವು ಈ ರೀತಿಯಾಗಿ ಮಂತ್ರವನ್ನು ಹೇಳ್ತಾ ದೀಪವನ್ನು ಸಂಜೆ ಟೈಮಲ್ಲಿ ಹಚ್ಚಬೇಕಾಗತ್ತೆ. ನೀವು ವಾರಾಹಿ ಅಮ್ಮನನ್ನು ಬೇಡ್ಕೊಂಡು ಅಮ್ಮನಿಗೆ ಪಾನಕವನ್ನು ಇಟ್ಟು ಹಾಗೆಯೇ ಸಿಹಿ ಏನಾದರೂ ಸಿಹಿ ತಿಂಡಿಯನ್ನು ಇಟ್ಟು ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಎಷ್ಟೋ ದಿನಗಳಿಂದ ನನಗೆ ಈ ಕೆಲಸ ಆಗ್ತಾನೇ ಇಲ್ಲ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ನನಗೆ ಈ ಕೆಲಸ ಆಗ್ತಾ ಇಲ್ಲ, ನೀನು ನಡೆಸ್ಕೊಡಮ್ಮ ಅಂತ ವಾರಾಹಿ ಅಮ್ಮನನ್ನು ಬೇಡ್ಕೋಬೇಕಾಗತ್ತೆ. ಆಗ ನಿಮಗೆ 7 ದಿನದಲ್ಲಿ ನಿಮ್ಮ ಆಸೆ ಅನ್ನೋದು ಈಡೇರುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬಾ ಶುಭ ಸಮಯ ಅಂತ ಹೇಳ್ಬೋದು. ಹಾಗಾಗಿ ಮಿಸ್ ಮಾಡ್ಕೊಂಬೇಡಿ. ಎಲ್ಲರೂ ಈ ದಿನ ಸಂಜೆ ನೀವು ಈ ಕೆಲಸವನ್ನು ಮಾಡಿ. ಅಕಸ್ಮಾತ್ ಲೇಟಾಗಿ ನೋಡಿದ್ದೆ ಅಂದರೆ ಈ 8 ದಿನದಲ್ಲಿ ಯಾವತ್ತು ಆಗುತ್ತೋ ಆ ದಿನ ಕೂಡ ನೀವು ಮಾಡ್ಕೊಬೇಕಾಗತ್ತೆ. ಈ 9 ದಿನಗಳ ವಾರಾಹಿ ಅಮ್ಮನನ್ನು ಬೇಡ್ಕೊಳ್ಳೋದ್ರಿಂದ ನಿಮ್ಮ ಆಸೆಗಳು ನೆರವೇರುತ್ತೆ. ಎಷ್ಟೋ ದಿನದಿಂದ ಆಗದೇ ಇರೋ ಪೆಂಡಿಂಗ್ ಇರುವಂಥ ಕೆಲಸಗಳೆಲ್ಲ ಮುಂದುವರಿಯುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.